ಎಲ್ಲ ರೈತರಿಗೆ ನಮಸ್ಕಾರಗಳು. ನಾನು Santosh Lamani ಅಂತೇಳಿ, ಜಿಯಾಲಜಿಸ್ಟ್ ಅವರು. ನಮ್ಮೂರು ಕುಂದಗೋಳ ತಾಲೂಕು, ಜಿಲ್ಲಾ ಧಾರವಾಡ ಅಂತೇಳಿ. ನಾವು ಇದು ಸೈಟ್ ಪಾಯಿಂಟ್ ಮಾಡಿದ್ವಿ. ಸೈಟ್ ಪಾಯಿಂಟ್ ಮಾಡಿದಲ್ಲಿ ಈ ಥರ ನೀರಾಗಿದೆ. ಇದು ಅರವತ್ತು ಅಡಿಯಿಂದ ನೀರು ಬಂದಿದೆ. ಹೌದ್ರಿ? ಇದು ಆ್ಯಕ್ಚುಲಿ ಅರವತ್ತು ಅಡಿ ನೀರು ಬಂದಿದ್ದು ಎರಡುನೂರ ಅರವತ್ತು ಅಡಿಗೆ ಫುಲ್ ಎಂಡ್ ಆಗಿದೆ. ಇದು ಸುಮಾರು ಒಂದು ಎರಡೂವರೆಯಿಂದ ಮೂರುವರೆ ಇಂಚ್ ನೀರಿದೆ. ಯಾವ ರೈತರಿಗೆ ಪಾಯಿಂಟ್ ಬೇಕು ನಮಗೆ ಫೋನ್ ಮಾಡಿರಿ. ನನ್ನ number, contact number eight two nine six four one five one four seven. ನಮ್ಮ ಹೆಸರು Santosh Lamani ಅಂತೇಳಿ. ನಾವು ಜೊಪಿಕಲ್ ಸರ್ವೆ ಪಾಯಿಂಟ್ ಮಾಡಿಕೊಡ್ತೇವೆ. ಎಲ್ಲ ರೈತರಿಗೆ ಧನ್ಯವಾದಗಳು.